ಹಾಯ್, ಗುಡ್ ಮಾರ್ನಿಂಗ್ ಮಾತೆರೆಗ್ಲ. Karavali kitchen blog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಆತನ ಹತ್ತು ಕಾಲ ಒಂಬತ್ತು. ಗಹನನ ಸ್ಕೂಲು ಬುಡ್ದು ಬೊಕ್ಕ ಗಹನನ ಸ್ಕೂಲಿಗೆ ಬುಡ್ದು ಬೊಕ್ಕ ನಮ್ಮ ಚೂರು ಬೇಲೆ ಇತ್ತು ಕುಂಟಡ್ದಾರೆ. ಸೊ ಕುಂಟು ಪೂರ ಅರ್ಧದಾದ ಇತ್ತೆ ಬ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಕಾಂಡೆ ಇನಿ ಶುಕ್ರವಾರ. ಸೊ ಕಾಂಡೆ ಪೂರ ಅರ್ಧ ತೋರಿಸೋದು ಪೂರ ಕ್ಲೀನ್ ಮಲ್ದೆ, ಬಟ್ ಕುಂಟು ಒಂಚೂರು ಬಾಕಿ ಇತ್ತು ನಡ್ತಾರೆ. ಸೊ ಅವೇನೊಂಜಿ ಮುಗೀತುಂಡ ರಗಾಲೆ ಪೂಜಿ. ಸೊ ಕುಂಟುದ ಬೇಲೆ ಉಂಡುನತೆ ಒಂಜಿ ಮಲ್ಲ ಕಿರ್ಕಿರಿದ ಬೇಲೆ. ಸೊ ಅಂಚದ ಅವೇನೊಂಜಿ ಮುಗೀತುಂಡ ಬೊಕ್ಕ ಮೊಬೈಲ್ ಹೊತ್ತು ಲಕ್ಕುನನೇ ಬೊಡ್ಚಿ ಬಂದು. ಸೊ ಫಸ್ಟ್ ಒಂಜಿ ಅವೇನೊಂಜಿ ಮಲ್ತೆ. ಓಕೆ, ಮೂಲು ಗಂಜಿಗೆ ನೀರು ದಿತ್ತೆ ಪಂಡ ಇನಿ ವೈಟ್ ರೈಸ್ ಮಲ್ಪುಗ ಅಂದ್. ಮೀನ್ದ ಗಸಿಂಡು ಬ ಬೂತೈದ ಕೋಡೆದ ಕೋಡೆ ಬೂತೈ ಕಂದಿತ್ತೇರು. ಸೊ ಅಂಚಾದ್ ಆ ಗಸಿ ಒರಿದನು ಮಧ್ಯಾಹ್ನ ತಕ್ಕ ಯಾವ ಪಂದ್ ವೈಟ್ ರೈಸಿಗೆ ಕಾಂಬಿನೇಷನ್ಗೆ ಲಾಯ್ಕ್ ಆಪುನತೆ. ಸೊ ಅಂಚದ್ ವೈಟ್ ರೈಸ್ ಮಲ್ಪುಗ ಪಂದ್. ಬೊಕ್ಕ ಬಯ್ಯಗ್ದೆಲ್ಲ ಬುಡ್ದಿಜ್ಜಿ. ಬಯ್ಯಗ್ ಎಂಕ್ಲೆಗ್ ಆಂಡ ದೇವಸ್ಥಾನ ಬಾರುಂಡು. ಯಾನೇನುದೆ ಕಟೀಲ್ಗೆ ಪೋಯಿ ಪಂದ್ ಪಂಡ ಯಾನೆ ಎನ್ನ ಹಸ್ಬೆಂಡ್ ಇನಿ ಕಾಂಡೆ ಪೋತಿಜೆರ್, ಬಯ್ಯಗ್ ಪೋರುಂಡತ ಪಂದ್ ಕೇಂಡೇರು. ಪೋಯ ಪಂದ್ ಯಾನ್ ಓಡೆಗಂದು ಪಂತಿಜಿ. ಯಾನ್ ಕಟೀಲ್ಗೆ ಪೋಯಿ ಪಂಡಾರು ಕಟೀಲ್ಗೆ ಲೆತ್ತೊಂದು ಪೋಪೇರು. ಅಂಚಾದ್ ಕಟೀಲ್ಗೆ ಪೋಕ ಪಂದ್ ಉಂಡು. ಅಂಚಾದ್ ಬಯ್ಯಗ್ ದಾಲ ನುಪ್ಪು ಬೋಡೊಂದಿಜ್ಜಿ ಪಂದ್ ಯಾನ್ ಇತ್ತೆ ವೈಟ್ ರೈಸ್ ಮಲ್ತೊಂದುಲ್ಲೆ. ಓಕೆ, ಬೊಕ್ಕೊಂಜಿ ಎಂಕ್ಲೆ ಗುಡ್ ನ್ಯೂಸ್ ಗುಡ್ ನ್ಯೂಸ್ ದಾಯೆ ಪಂಡ ಎಂಕ್ಲೆ ಲೋನ್ ಸ್ಯಾಂಕ್ಷನ್ ಆಂಡ್. ಅವೇ ಮೊನ್ನೆ ಎಸ್ಟಿಮೇಟ್ ಕೊರ್ದು ಬತ್ತಿತ್ತತೆ. ಸೊ ಎಸ್ಟಿಮೇಟ್ ಕೊರ್ದು ಬತ್ತಿಯೊಕ್ಕ ಒಂಚೂರು ಪಾಸ್ ಆಯ್ನಿ. ಸೊ ಇತ್ತೆ ಲಿಂಟಲ್ದ ಬೇಲೆ ಆವೊಂದುಂಡು. ಲಿಂಟಲ್ದ ಇನಿ ಫಿನಿಶ್ ಆವುಗೆ. ಸೊ ಮೂಜಿ ದಿನ ಅಕುಲು ಲಿಂಟಲ್ದ ಬೇಲೆ ಸ್ಟಾರ್ಟ್ ಮಲ್ದದ್ದು. ಇನಿ ಫಿನಿಶ್ ಆವು ಪಂಡೇರು. ಐದೊಕ್ಕ ಲಿಂಟಲ್ ಆಯಿ ಬೊಕ್ಕ ಕೂಡ ಮೂಜಿ ಸಾಲು ಗೋಡೆ ರೆಂಡು ತೂಕ ಏನಾಪುಂಡು ಪಂದ್. ಎಂಕ್ ಇತ್ತೆ ಮಧ್ಯಾಹ್ನ ಪೋರೆಂಡು ಪಂಡ ಗಹನನ್ನು ಲೆತ್ತೊಂದು ಬನ್ನಾಗ ಹಸ್ಬೆಂಡಿನ ಪನ್ಪೆ ಪೋದು ಬರ್ಕಂದು. ಅಂಚ ತೂಕ ಏನಾಪುಂಡು ಪಂದ್ ಶೇರ್ ಮಲ್ಪೆ. ಬೊಕ್ಕ ಕಜಿಪುತದೆಲ್ಲ ಟೆನ್ಷನ್ ಇಜ್ಜಿ. ಸೊ ಕೋಡೆ ಬೂತಾಯಿ ಮಸ್ತ್ ಕನದೇರು. ಐಟ್ ಒಂತೆ ಗಸಿ ಮಲ್ದೆ, ಒಂತೆ ಫ್ರೈ ಮಲ್ದ. ಇತ್ತೆ ಒಂಜಿ ನಲೈನ್ ಬೂತಾಯಿ ದಾದನ ಉಂಡು. ಅವೇನಿತ್ತೆ ಎರೆಗ್ ಪಾಡ್ನುಂದೆ ಮಂಡೆ ಬೆಚ್ಚಾತನೆ. ಬೂತಾಯಿ ಎಲ್ಲಿಂದೆ ಅಲ್ಲಿ ತರು ಬೂತಾಯಿ ದಲಕ ಐನ್ ಒಂಜಿ ರಡ್ಡ್ ಮೂಜಿ ನಾಲ್ ಐನ್ ಆಜಿ ಆಜಿ ಬೂತಾಯಿ ದೀತೆರ್ ಲೆಕ್ಕ ಮಲ್ತದು. ನೀನು ಏರೆಗ್ ಪಾಡ್ನ ಯಾನ್ ಪಂತೆ ಕೋಡೆನೆ ಕೈಪುಲೆ ಬಂದೆ.
ಏರೆಗ್ ಪಾಡ್ನೊಂದೇ ಗೊತ್ತುಜ್ಜಿ. ಪಂಡ ಬೂತಾಯಿ ಅವು ಎಲ್ಲಿ ಆತೆ ಬೂತಾಯಿ ಪೂರ ನಿಂಗುದು ಪೋಪುಂಡು. ಅವು ಏರೆಗ್ ಗಹನೆಲ್ಲ ತಿನ್ಪೆ ಇಷ್ಟ ಆಗಿಲ್ಲ. ಅಂಚ ಇತ್ತೆ ಏರೆಗ್ ಪಾಡ್ನೊಂದು ಗೊತ್ತುಜ್ಜಿ. ತೂಕ ಏನ ಪೂರ ಆಪುಂಡು ಪಂದ್ ಇಂತ ಬ್ಲಾಗ್ ಎಂಚ ಪೋಪುಂಡು ಪಂದ್ ಶೇರ್ ಮಲ್ಪುವೆ. ಓಕೆ, ಸುಕ್ಕು ಮೂಲು ನೀರು ಬೆಚ್ಚಾಂಡ್ ಅರಿವಾಡ್ಗ. ನೀರು ಜಾಸ್ತಿ ಆಂಡ್ ಊರು ಗೆಪ್ಪುಗ. ಮಂಗಗಳು ಬಂದಿದೆ ತಲೆ ಪೋಂದುಂಡು ಅಲ್ಪ ಕೆಲವ್ದು. ವಾರ ರಡ್ಡ್ ದಿನ ಒಂದುವೇ ಬೇಲೆ ನೆಕ್ಲೆ ಪೂರ. ದೂರ ಅಮ್ಮಡಿ ನಿನ್ನ ತೂನಗುಂಡತ ಆತಿಂಗ್ ಗೊರ್ವ ಬರ್ಪು ಶಾಂತಿಲ್ ಇಡೀ ಅಂಚಿಡಿ ಇಂಚಿನ ಮಲ್ತು ಬಿಡ್ತಾನ ದೇವರಿಗೆ ಗೊತ್ತು. ಓಕೆ, ಯಾನ್ ಶಾಲೆ ಪೋಂದುಲ್ಲೆ. ಶಾಲೆ ದಲ್ಪರ್ದಾದ್ ಮೇರ್ ಚೂರು ಲೇಟ್ ಆಪುಂಡ್ಗೆ ಸ್ವಲ್ಪನೇ ಉಂತುಲೆ ಪಂಡೇರು. ಪಂಡ ಜಾಗದಡೆ ಪೋದು ಬರ್ಕಂದು. ಬೊಕ್ಕ ಗಹನ್ನ ಸ್ಕೂಲ್ದ ಒಂಜಿ ಫೋಟೋಗೆ ತೊಂದ್ರೆ ಇತ್ತಂಡು ಫಸ್ಟ್ ಸ್ಟ್ಯಾಂಡರ್ಡ್ದ. ಕಾಂಡೆ ಕ್ಯಾಶ್ ಇಜ್ಜಾಂಡ್, ಗೂಗಲ್ ಪೇ ಮಲ್ಪರೆ ಪಂದಿತ್ತೆರ್. ಸೊ ಯಾನ್ ಈ ಶಾಲೆಗೆ ಪೋಂಡ ಹೆಂಗೆ ತೆಲಿಪೇರು. ಸೊ ಎಲ್ಲೆ ಗೆತೊನ್ಗ ತುಕ ಆಂಡ ಬತ್ತುಂಡ ಮೇರ್ ಅಲ್ಪ ಉಂತರೆ ಪಂಡೇರು. ಅಲ್ಪ ಸ್ಟಾಫ್ ಮೀನ್ ಇತ್ತುಂಡ ಗೆತೊನ್ಗ, ಇಜ್ಜಿಂಡ ಸೀದಾ ಜಾಗದಡೆ ಪೋಯಿ. ಯಾನ್ಲ ಗಹನ್ಲ ಮೂಲು ಕುಲ್ದ. ಪೊಪ್ಪ ಬನ್ನೇಟ ವೇಟಿಂಗ್ ಅತ್ತ ಗಹನ ಬರ್ಪೇರ ಪೊಪ್ಪ ಇತ್ತೆ ಉಂಡಾ. ಇನಿ ಗಹನ್ಗೆ ಸಮ್ಮರ್ ಕ್ಯಾಂಪ್ ದಾದಿತ್ತು ಮಗ?
ಡ್ಯಾನ್ಸ್ ಬೊಕ್ಕ ಸಿಂಗಿಂಗ್.
ಈ ದಾದ ಮಲ್ತ?
ಡ್ಯಾನ್ಸ್.
ದಾನೆ ನಿಕ್ ಡ್ಯಾನ್ಸ್ ಮಲ್ಪರ ಗೊತ್ತುಜ್ಜಾ? ಇಂಚ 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 ಮಲ್ಪ ಇಲ್ಲ ಎಂಚ ಮಲ್ಪ ಎಂಚ ಮಲ್ಪ? ಅಯ್ಯ, ಸಿಂಗಿಂಗ್ ದಾನೆ ಗೊತ್ತಿಜ್ಜ? ಮೊಲದ ಮರಿ ಮೊಲದ ಮರಿ ಪಂಡ್ರಲ್ಲಿ ತನ ನಿಕ್ಕೆ ದಾನ ಮೊಲದ ಮರಿ ಮೊಲದ ಮರಿ ಪಂಡ್ರಲ್ಲಿ ಇತ್ತನ?
ಅವು ಎನ್ನ
K K K K.
Lakshmi Lakshmi.
ಹಾಂ.
ಬುಕ್ ಕೊರ್ಲೆ ಗಂಜಿ.
ದಾನೆ?
ಅವು ಮಿತ್ತಿದಿಯಾರೆ.
ಹೂ ಮಿತ್ತು ಓಡೆಗ್ ಮಿತ್ತು?
ಚಿಕ್ಕ ಕೊರ್ಲೆ ಅವಳು ಉಕ್ಕುಂಡ.
ಹಾಂ ಹೊಲ ಏ ಇದು ಕಲ್ಪ ಇರವು ಮಗ ಮಲ್ಪು ಮಲ್ಪು ಹುಡೋರ ಪೋ. ಹಾಂ, ಸ್ಟ್ರೈಟ್ ದಿಯೋಡು, ಸ್ಟ್ರೈಟ್ ಸ್ಟ್ರೈಟ್ ದಿಯೋಡಿಯಾ? ಸ್ಟ್ರೈಟ್ ಇಂಚ ಉದ್ದ ಉದ್ದ ದಿಲ ಉದ್ದ. ಹ್ಮ್, ದೀಲ ಬಲ <laughs> ದೀಪನ ತಕ್ಷಣನೇ ಬೂರ್ನು. ಹಾಂ, ಕಮ್ ಆಂದಿಯಾ ಏನ ನೀರೆಲ್ಗೋಸ್ಕರನಾ? ಏ ಓ ಓ ಊ ಗುಡ್ಡು ಏ.
ಪಾಡ್ದೀನಿ ಎಂಗುಲು ಪೋತ್ವ ಮಾರಾಯ ಸೀದಾ ಹೆಂಗ್ ಸೋ ಸೀದಾ ಪೋತ್ವೆ ಎಂಗುಲು ದೊಂಬುಡು ಕರ್ಂಚಿಯ ಒಬ್ಬ. ಹಾ ಇಂಚಿನ ಈತ ಲೇಟ್ ಒಂದು ಗೊತ್ತಿಜ್ಜಾಣ್.
ಓಯ್ ದೂರ.
ಏತಿಗೆ ಕೇಂಡಾರ ಪೊಯ್ಯದ? ಹ್ಮ್ ಸಾ ಪೊಯ್ಯೆ ಸಾರ ಹಾಕ್ಲ ರಜ್ಜಂತ ಜನನಾ ಮೂಜನ ಉಲ್ಲೇರಾ?
ಏನು?
ಇಲ್ಲ ಇಲ್ಲದ ಬೇಲೆ ತುಲೆ. ಓಕೆ ತುಲೆ ಈತ ಬೇಲೆ ಅವನುಂಡು. ಅಬಿಂದು ಕವರ್ ಕವರ್ ಯಾರಜ್ಜ ಈತೇನಾ ಲಿಂಟಲ್? ಲಿಂಟಲ್ ಬಣ್ಣದ ಅದು ಹೆಂಗೆ ಗೊತ್ತುಜ್ಜಿ ದಾದ. ಹಾಂ ಓಲ ಹಾಂ
ಎದುರು ಬರ್ತದೆ, ಪುಗೆ ಬರ್ತದೆ.
ಹ್ಞೂ
ಟಾಯ್ಲೆಟ್.
ಟಾಯ್ಲೆಟ್ ಮಿತ್ತ
ಕಬಟ ಐಟ್ ಅಂಚಿಡು.
ಒಂದಾತ ಲಿಂಟಲ್ ಬಣ್ಣ ಏನ ಹೆಂಗೆ ಗೊತ್ತು ಜಿ ನಾನು. ಒಂದು ನೆಟೆಂಜುಂಡಾ ನೆಟೆ
ಹ್ಞೂ ಹ್ಞೂ ಅದೇ ನೆತ್ತ ಮಿತ್ತ್ ಪೋತುಲ್ಲ.
ಆಯ್ತಾ ಮಿತ್ತು ಹೊರ್ಚಿ.
ಅಂಚೆ ಚೆನ್ನಾಗಿದೆ. ಈತೆ.
ಹಾಂ
ನೀರು ಬರೋಣ.
ಹಾಂ ಈತೆನಾ ಇಂಚ ಫುಲ್ ಮಲ್ಪರೆ ಆಯ್ತಾ ಮುಲ್ಪ.
ಆಯ್ತು, ಅವು ಅವು ಅಡೆ ಸೈಡ್ ಬರ್ಬೋದು, ನೆಟ ತಗಡ್ ಬರ್ತದೆ.
ಹ್ಞೂ ನೆಟೆ ಪಿರವುಡು ಇಡದದ ಇಂದಾದ ಇಂದಲ ಹ್ಞೂ
ಅಂಡಿಗೆ ನೀರು ಬಿಡಂತ.
ಅಲ್ಪಲ್ಲನಾ ಪಿರವುಡು ವಾ.
ಹೌದು, ಹೌದಲ್ಲ, ಕೈಯ ಹೋಗು.
ಹ್ಞೂ
ದೂರ ಒಂಜಿ ಪೋಡ ಬೋಡ ಫೋಟೋ.
ಲಿಂಟಲ್ ಇನ್ನು ಫಿನಿಶ್ ಆವಂದ
ಬತ್ತಲ್ದ.
ಏರಾಕ್ಲು ಬರ್ರಿ ನಾನ
ಕಾಂಕ್ರೀಟ್ ಬರೋಣ.
ಏರು
ಕಾಂಕ್ರೀಟ್ ಜನ ಬರೋದು ಬರ್ತಾರೆ.
ಆರು ಬರ್ಪೆ ಬಂಡ್ಯಾರಾ?
ಅವು ಏನಂತ ಗೊತ್ತಿದೆಯಾ? ಬರ್ತಾರೆ ಒನ್ ಪ್ಯಾಂಟ್.
ಹಾಂ.
ಕ್ಲೀನ್ ಅದೇ ಗೊತ್ತುಜ್ಜಿ. ಲಿಂಟಲ್ ಎಂಚಿನ ಕಾಂಕ್ರೀಟ್ ಎಂಚಿನ ಅಂತ ಏನಂದ್ಲ ಗೊತ್ತುಜ್ಜಿ. ಓಕೆ ಪೋಯಿ ನಾ ಇಲ್ಲ ಪೋದು ರಡ್ಡ ಉನ್ಕ ಅದೇ ರಡ್ಡ ಉನ್ಕತ ಗಹನ ಗಹನ್ ಗಹನ್ ಗೌಲ್ ಚಪಾತಿ ಕಾತೊಂದುಂಡು. ಗಹನ ಅವಳು ಓನರ್ ಹಾಕ್ಲಿ ಇಲ್ಲಲ್ಲ ಅವಳು ಆರು ಉಲ್ಲೇರು ಅರ್ನ ವೈಫ್ ಆರ್ನೊಟ್ಟಿಗೆ ಪೋದು ಕೋಡೆಲ್ಲ ಉಂತೆ ಇನ್ನಿಲ್ಲ ಬರ್ಲಿ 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 ಒಂಡೇರು ಚಪಾತಿಲ ಕ್ಯಾಪ್ಸಿಕಮ್ ದ ಅಂದುಲೊಂಡಿಗೆ ಗಸಿ ನಿಕ್ ಅಲ್ಲ.
ಬಾರಿ ಎರಡ.
ಹಾ ನೀನಿಂದು ನನಸು.
ಏನ?
ಪೆನ್ನಿಲ್ಲಲ್ಲ ಪೆನ್ನಿಲ್ಲಲ್ಲ ಪೆನ್ ಕೊರ್ಲಿ.
ಐಟಿಜ್ಜ?
ಹ್ಞೂ ಪೆನ್ ಅಲ್ಪ ಓಕೆ ಇಲ್ಲ ಬತ್ತಿನ ಹತ್ರ. ಸೊ ಲಿಂಟಲ್ದ ಏತ್ ಖರ್ಚಾಂಡ್ ಬೊಕ್ಕ ಕೊಡ ಪೊಯ್ಯೆ ಪಾಡ್ದನತೆ ಪೊಯ್ಯೆಗ್ ಏತಾಂಡ್ ಪೂರ ಯಾನ ಐದುಂಬೆ ಬರೆದೀತೆ ಯಾನ್ ಪಂಡ ಪಂಚಾಂಗದ ಮೇಲೆ ಆನಗನೆ ಪೂರ ಖರ್ಚೆಲ್ಲ ಬರೆದೀತೆ ರೆಕಾರ್ಡ್ಸ್ಗೆ ಏತಾಂಡ್ ಲಿಂಟಲ್ದಲ್ಲ ಅಂಚೆನೆ ಇತ್ತೆ ಬರೆಯೋಡು.
ಹ್ಞೂ.
ಸೊ ಪೊಯ್ಯೆ ಕೊಡಕಂತನತೆ ಒಂಜಿ ನೋಡು ಹೀಗೆ ಬೊಕ್ಕ ಕರ್ಬ ಆತ ಕಬ್ಬಿಣತೆ
ಕರ್ಬ. ಹ್ಞೂ, ರಾಡ್.
ರೋ ಕಬ್ಬಿಣ ರಾಡಾ
ಹ್ಞೂ.
ಕಬ್ಬಿಣ rod twenty
Twenty two one thirty.
One thirty ದಾದ <laughs> ಯಾರು ಒನ್ ತರ್ಟಿ ದಾದ ಮಾರೆ ಟ್ವೆಂಟಿ ಟೂ ಒನ್ ತರ್ಟಿ ಬರೆಯೋಡ.
ನೂತ ಮುಪ್ಪ ರೂಪಾಯಿ. ಹ್ಞೂ.
ಹಾಂ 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 ಗೊತ್ತಾಣ ಅರ್ಥ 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 ಐದಕ್ಕ ನಾನು ಕರ್ಬ ವಾಣತ ಕರ್ಬಾಣತ ಬೊಕ್ಕ ಬೊಕ್ಕ ಈ ಆತನಾ
ನಿಕ್ಕ ಹತ್ತಾಪುಜಿಂದ ಐಕ್ ಬನ್ನಿ. ಹ್ಞೂ. ಕರ್ಬ ಬೊಕನ ಆಗಲ್ಲ, ಲಿಂಟಲ್ದಾಗಲ್ಲ.
ಸಂಬಳ
ಹ್ಞೂ, ಒಟ್ಟು ನಲ್ವತ್ತೈದು ಸಾವಿರ.
ಲಿಂಟಲ್ ಸಂಬಳ ಬರೆಯಡ
ಹ್ಞೂ.
ವರ್ಕರ್ ಸಂಬಳ ಬೇಡ ಲಿಂಟಲ್ ವರ್ಕರ್ ಸಂಬಳ Lintel labour lintel ಲೇಬರಾ ಲೇಬರ್ ಫೋರ್ಟಿ ಫೈವಾ
ಹ್ಞೂ, lintel labour. ಹ್ಞೂ. ಹ್ಞೂ.
ಅಲ್ಲ ಸಿಮೆಂಟ್ ಜಲ್ಲಿ ಅವು
ಸಿಮೆಂಟ್ ನನಗನ.
ಸಿಮೆಂಟ್ ಐದು ದುಂಬು ಒಂಜಿ ಕನ ಇದು ಕಂದನತ ಐಕ್ ಬರಿತಿಜಿ ಐದು ದುಂಬು ಸಿಮೆಂಟ್ದ ಪಾಡ್ದಿಜಿ.
ಹ್ಞೂ. ಪಾಡ್ದಿಲ್ಲ, ಏತನ್ ಪಾಡ್ದಿಜನ.
ಹಾಂ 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 ಸಿಮೆಂಟ್ದ ಪಾಡ್ದಿಜಿ ಅಲ್ಲಿ ಸಿಮೆಂಟ್.
ಪದಿನೈದು ಗೋಣಿ.
ಹ್ಞೂ
ಏತಾತನ ಪದಿನೈದು ಗೋಣಿ ಮುನ್ನೂತ್ತು ಮುನ್ನೂತ್ತ ಅಚ್ಪದ ಲೆಕ್ಕ ಪದಿನೈದಿಗೆ ಏತಾಪುಂಡು?
ಮುನ್ನೂರ ಅರವತ್ತೆಂಟು ಹದಿನೈದಾ ಐದು ಐದು ಆರ್ಲಿ ಮೂವತ್ತು ಐದು ಮೂರು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಒಂದು ಸೊನ್ನೆ ಒಂದು ಸೊನ್ನೆ ಒಂದೇ ಪಿನ ಸೊನ್ನೆ ಪಿನ
ಹ್ಞೂ.
ಲೆಕ್ಕ ನನ್ನ ಶಾಲೆ ಬೋಡು.
ಐಟ್ ಸೊನ್ನೆ ಸೊನ್ನೆ ಅಂತ ಪಿನಿ. ಯಾನ್ ಬನ್ಪಿನಿ ಓಡ್ ಬಾಡ್ಗಂದು, ಮೇರ್ ಬನ್ಪಿನಿ ಸ್ಲ್ಯಾಬ್ ಬಾಡ್ಗಂದು. ಎಂಕ್ ಓಡ್ದೈತೆ ಗಮ್ಮತ್ತಾಂಡ್ ಮಾರೆ. ಈ ಒಂಜಿ ಮಂಗ ಬತ್ತದು, ಮಂಗನ ಮಂಗನ ಅಂಡ್ಲ ಮಲ್ಲೆಜ್ಜಿ ಸೇಫ್ಟಿ ಪೂಜತೆ ಹೊರವರ ಅಂಚಾದ್ ಗೊತ್ತು ಜೀನ ಪನ್ಪೇರಂದೆ. ಯಾನ್ ಇತ್ತ ಇತ್ತೆ ಉಂಡತೆ ಪ್ರತಿ ಒಂಜಿ ಮಲ್ಲ ಮಲ್ಲ ಇಲ್ಲದಾಕಲ್ಲ ಓಡೆ ಪಾಡ್ನತೆ ಬಿ. ಎಂಕುಲು ಮೊನ್ನೆ ಮುಲ್ಕಿಡ್ದು ತೋಂದು ಬತ್ತ ಮಾತ ಇಲ್ಲ ಸ್ಲ್ಯಾಪ್ ರಡ್ಡ್ ಮಾಲಿಗೆ ಇಲ್ಲು ಕಟ್ಟೊಂದುಲ್ಲೇರು ಸ್ಲ್ಯಾಪ್ದಲ ಅತ್ತ ರಡ್ಡ್ ಮಾಲಿಗೆ ಇಲ್ಲು ಕಟ್ಟೊಂದುಲ್ಲೇರು, ಐಕ್ಲ ಓಡ್ ಪಾಡೊಂದುಲ್ಲೇರು. ಸೊ ಅಂಚಾದ್ ಹೊರಾಪುಂಡು ಓಡೆ ಬೆಸ್ಟ್ ಇಂದ್ ಬೊಕ್ಕ ಹೊರಾಪುಂಡು. ಮೂಲುಂಡತೆ ಮೂಲು ಎದುರ್ದ ಸೀಟ್ ಪಾಡ್ದನತೆ ಉಂದು ಬೆಚ್ಚ, ಉಂದು ಮುಲ್ಪ ಓಡ್ ಪಾಡ್ದನತೆ ಉಂದು ಐಡ್ದುಂ ಬೆಚ್ಚ. ಬಟ್ ಅವ್ಲುಂಡತೆ ಅವ್ಲು ಯಾನ್ ಮುಲ್ಪದ ಫ್ಯಾನ್ ಪಾಡ್ದು ಮುಲ್ಪ ಜೆತ್ತಂಡ ಗಾಳಿ ಶೋಕ್ ಬರ್ಪುಂಡು. ಅವ್ಲು ಏಸಡ್ ಜೆತ್ತಿಲಕ ಆಪುಂಡು. ಮೂಜಿನೆತ್ತ ನೆಟ್ ದೇವರ್ನ ರೂಮ್ದೈಟೆ ಮುಲ್ಪ ರಡ್ಡೇಟು ಜೆಪ್ಪೆರ್ನೆ ಸಾಧ್ಯನೇ ಇಜ್ಜಿ, ಆತ್ ಬೆಚ್ಚ. ಆಂಡ ಇತ್ತೆ ಎಂಕುಲು ಅಲ್ಪ ಬನ್ನಗ ಸತೀಶಣ್ಣ ಅಕ್ಲ ಇಲ್ಲಡೆ ಪೋಯ. ಸೊ ಅಕ್ಲ ಸ್ಲ್ಯಾಪು ಆಂಡಲ ಉಲೈಡಿ ಸಂಪಾಡ್ ಖುಷಿ ಆಂಡ್ ಎಂಕ್ ಕುಲ್ಲರೆ. ಸೊ ಸ್ಲ್ಯಾಪ್ ಬೆಸ್ಟ್ ಬೆಸ್ಟ್ ನಾಡ್ ಅಂಚ ಯಾನ್ ಓಡುಂದೆ ಓಡ್ಗ ಓಡ್ದ ಇಲ್ಲು ಕಟ್ಟುಡುಂದೆ ಇತ್ತನೆ ಎಂಕ್ ಮನಸ್ಸಿಗೆ. ಬೊಕ್ಕ ಏನು ಗೊತ್ತುಂಡೆ ಬೊಕ್ಕ ಐ ಐನು ವರ್ಷಗೊರ ಗೆಪ್ಪುನು, ಐನು ಬಲೆಕೆಜ್ಜ ಪತ್ತುನು, ಕ್ಲೀನ್ ಮಲ್ಪುನು, ಅವು ಪೂರ ಕಿರಿಕಿರಿಂದ್ ಮೇರ್ ಸ್ಲ್ಯಾಪ್ ದ ಮಲ್ಪುಗ ಅಂದ್ ಪಂಡೇರ್.
ಬಡ.
ಗೊತ್ತುಜ್ಜಿ ಬೊಕ್ಕ ಲಾಸ್ಟ್ಗೆ ಮನಸ್ಸು ಎಂಚ ಆಪುಂಡು. ಓಕೆ, ರಡ್ಡ್ ರಡ್ಡ್ ಉಣ್ಕಂದು ಎಕಡೆ ಸುರು ಮಲ್ದೆ ಒಣಸೆ ಮಲ್ಪುಗ. ಓಕೆ, ಐನ್ ಮೀನು ಉಂಡು ಒಂಚೂರು ರಪ ರಪ ಕಾಯ್ಪುಗ. ಈತ ಮೀನು ಹೊರ್ತುದುನು ಕೋಡೆ ಅತಿ ಕೋಡೆ ಈತ ಮೀನು ಹೊರ್ತುದಾರತ ನೆತ್ತ ಒಂಚೂರು ಜಾಸ್ತಿ ಹೊರ್ತುದು ದಾದತ್ತು. ಈತ ಮೀನು ಏರೆಗ್ ಬಾಡ್ನು ಮೊಗೆಂಚ
ಇತ್ತೆ ಬೇಗ ಇತ್ತೆ ಮಾಡ್ಬಾರ್ದು. ಬಡ ಪುಂಡಿ ಬೇಗ.
ಆಂಡ ಆಂಡ ಒಂತೆ ಅವು ಏತುಂಡು ರಪ ಬೇಪುನ. ಶ್ಯಾ, ತವ ಬೆಚ್ಚಾತಿಜಿ. ಮೀನಿರ್ದು ಉಂದು ಜಾಸ್ತಿ ಅಣ, ಆಯಿಲ್ ಜಾಸ್ತಿ ಅಣ. ಹಾ ಹಾ ಹಾ. ಓಕೆ, ಮೀನು ಬೇಯಡ ಹಸ್ಬೆಂಡಿಗೆ ಒಣಸ್ಕೊರ್ಕ. ದಾದೆ ಉಂಡೆನಾಯೇ ಉಂಡೇರಾ? ಏತ್ ಚಪ ತಿಂದಾರೆ ಆ ಓನಸ್ ಮಲ್ಪ್ಲೆ ಮಗ ಅವೇ
ಒಂಜಿ ಚಪಾತಿ ತಿಂದೆ.
ಅಂದು ಅಪ್ಪ ಮೀನು ತಿನ್ಲೆ. ಹಾಂ, ಒಣಸು ನೋಡಮ್ಮ, ಚೂರು ವೈಟ್ ರೈಸ್ ಮಲ್ದೆ ಯಾನ, ವೈಟ್ ರೈಸ್ ಚೂರು.
ಒಂಜಿ ಚಪಾತಿ ಓಲಿ ಅವನು ಮಗ, ಪ್ಲೀಸ್ ಅಮ್ಮ.
ನಂಗೆ ಕಾಪು ಒಂಜಿ ಚಪಾತಿ.
ಅಂಗಿ ಚಡಿ ತೆಪ್ಪು ಪೂರ. ಹಾಂ, ಓಕೆ, ಅಂದು ಜಿಪ್ಪು ಯಾವ ನನ್ನತ್ತೆ ಕರಂಚು ನಾನು ಪೂರ. ಹಾಯ್, ನಂಗೆ ಸಂತಿ ಬಾಯಿ ಕರಂಚಿನ ಕರಂಚಿನ ಕರಂಚಿಂಡ ಕರಂಚಿನ ಮೇ ಮೀನು. ಬುಡುಂಬೆ ಏನು ಎಂಚಿನ ಮಾರಾಯ. ಓಕೆ, ಎನ್ನ ಒಣಸ್ತಲೆ ರೆಡಿ ಆತನು. ಮೆರ್ನ ಅರ್ಧ ಬಾಸಿ ಖಾಲಿ ಅಣ್ಣ ಮೀನು ಕಾಯ್ಪುನಾಗ. ಓಕೆ, ಯಾನು ಒಣಸ್ ಮಲ್ತದ ಬಯ್ಯ ತಿಕ್ವೆ. ಗಂಟೆ ಆತನ ಏಳು. ಇತ್ತೆ ಹಸ್ಬೆಂಡ್ ಬತ್ತೀರು ಪಿದಾರ್ದೆ ಕಟೀಲು ಬಾರೆ ಯಾಲಾಗ ಹಾನಿಲ್ಲ ಕಟೀಲ್ ಗತ.
ಕಟೀಲಿಗೆ. ಬೆಲ್ಮಾನ ಮಾಡ್ತೀನಿ ಅದ.
ನಾನು ಕಟೀಲ್ ಪಿದಾಡ್ತೀನಿ.
ಹೋಗಿ ಕಟೀಲ್ ಗಂಡ ಬರಲಿ.
ಯಾನ್ ಕಟೀಲ್ ಗುಂಡಿ ಪಿದಾಡ್ತೀನಿ.
ಯಾನ್ ಬೆಲ್ಮಾನ ಮಾಡ್ತೀನಿ.
ಬೆಲ್ಮನ್ ಗಣ್ಯ ಸೀರೆ ತುತ್ತೇನಾ ಪಂಡ ಅತ್ತ ಅಂಚತ್ತು ಮುಟ್ಟಾತ.
ಹಾಂ ಹಾಂ, ಮಲ್ಲೇಜ.
ಅಂಚದ ಏನ್ ಕಟೀಲ್ ಪಿದಾಡ್ತೀನಿ. ಸೊ ಬಂದಾಗ ಹಸ್ಬೆಂಡ್ ಗೋಬಿ ಕಂತೇರು.
ಕಟೀಲು ಹೋಗೋಣ.
ಗೋಬಿಯಾ ನೂಡಲ್ಸಾ?
ಹ್ಞೂ, ಗೋಬಿ.
ಗೋಬಿ. ಅಬ್ಬಾ, ಅಲೆ ಬೆಚ್ಚೋಡು ಇತ್ತೆ ಮಲ್ತ್ಕೊರ್ ನಾಂದತೆ.
ಹ್ಞೂ.
ಓ
ಒಲ್ತಿರ್ಗಿ.
ಮರಿಯಡ್ಡ ಮರಿಯಾ
ಅಂಗಡಿ. ಹ್ಞೂ ಹ್ಞೂ.
ಮರಿಯಾ ಮರಿಯಾ.
ಇಲ್ಲ ಬೈ.
ಹಾ, <laughs> ಟೀ ತೋಡ್ಗೆ ಅಡೆ ಹೋಯ್ ಅಡೆ ಹೋಯ್.
ಬೆಪ್ಪು. ಅದೇ ಪೋಯಿ.
ಹ್ಮ್
ಅದೇ ಪೋಯಿ.
ಟೇಸ್ಟಿ ಟೇಸ್ಟಿ ಗೋಬಿ.
ಆಗ ಬಡಿಚಿಗೆ.
ಮುಚ್ಚ ಮುಚ್ಚ ಮಗ.
ಓಡು.
ಚಿತ್ರ ಅಂಗಿಲ ಹಾಕೊಂಡದ.
ಎಂಚಿನ ಅಂಗಿಲ್ಲ.
ಹ್ಞೂ, ಓಲಿತ್ತು.
ಓಲಿ.
ಗೋನಿ ಹಿಡಿತು.
ಪೂರ ಎಲ್ಲಿ ಅನ್ನ ತಿಕ್ಕು ನಿನಗೆ. ಹಾಂ, ಪೂರ ಹೊಸ ಹೊಸ ಅಂಗಡಿ ಗೋಣಿ ಪೂರ ಜಿಂಜಾದಿತ್ತ.
ಹ್ಮ್ ಒಂದು ಗಹನದ
ಓ ಓ. ಎಂಚಿನ ಯಾಂಬಿದ ಪೋಪ ಆರು ವೀರ ಉಂಟು.
ಗಟ್ಟಿ ಬತ್ತೊಂದು ಬೆಚ್ಚುಂಡು
ಬಾವ ಚಾಂಡ.
ಅದ ನೋಡ ಪಿದಕ್ ನೋಡ. ಓಕೆ, ಯಾನ್ ಪೂರ ಪಿದರ್ದಾದ ಬೊಕ್ಕ ದಿಕ್ಕು ಯಾನ. ಓಕೆ, ಎಂಗುಲ್ ಪಿದಡಿಯ.
ಏಯ್.
ಗಂಟೆ ಆಯ್ತು ಏಳುವರೆ.
ಓಡು ಈ ಬಾರ್ದಂತ.
ಎನ್ನ ಹಸ್ಬೆಂಡ್ ಬಂದ್ಬಿನಿ ನೀ ಕೊಂಜೆ ಸೀರೆ ಪುನಃ ಅಂದ್ ಮುರಲ್ಲ ಅವೇನೆ ತುತ್ತು ಸತ್ತ ಅಂದ. ಐಕ್ ಮುರನಿ ಬೇತೆ ತುತ್ತು ತಿನ್ ಬಾರೆ ಅದು ಹತ್ತು ಬಂಡ್ಯಾನ. ಬೊಕ ಏನು ಗೊತ್ತ, ನಿಂಗೆ ಬ್ಲೌಸ್ ಉಲಾಪುಜಿ, ಬ್ಲೌಸ್ಗೂ ಸೂಟ್ ಆಪಿನೇನೆ ಸಾರಿ ತೋಡಾಪುನು ಅಂಚ ಗಹಲ್ಲ ಪಿದರ್ದೆ ದಾನೆ ಮೇ ಕಪ್ ಕಪ್ ತೋಜು.
ಕಪ್ಪ.
ಹಾಂ
ಯಾನ್ ಯಾನ್ ಬೋಲ್ದೆ ಕಪ್ಪದ.
ಗಹನೆ
ಅಪಗ ಅಪ್ಪ ಮೇರೆ ಕಪ್ಪು ಆಪೇರು.
ಓಕೆ ಬಿದ್ದಾಡ್ಕ ಹೆಂಗೆ ಉಲೈ ಆತ್ ಮಲ್ಪ ಆವಂದ್ ವೀಡಿಯೋಸ್ ಪೂರ ಮಲ್ಪರೆ ಬಲ್ಲಿ ಅತ.
ಸನ್ಸ್ಕ್ರೀನ್ ಪಾಡು ಜನ.
ಸೊ ಅಂಚ ಅದು ತೂಕ ಏತಾಪುಂಡು ಆತ್ ಕ್ಯಾಪ್ಚರ್ ಮಲ್ಪೆಜಿನ ಇಂದ ವ್ಲಾಗ್ನು ಯಾನ್ ಇಡೆಗ್ ಎಂಡ್ ಮಲ್ಪೆ.
ಪ್ರತಿಯೊಂಜಿ ಬೇಲೆಗ್ಲ ದೇವೆರ್ನ ಆಶೀರ್ವಾದ ಬೋಡುಗೆ. ಬೇಲೆಗಂದತ್ತ ನಮ್ಮ ಲೈಫ್ಗ್ ನಮ್ಮ ಒಂಜಿ ಪ್ರತಿಯೊಂಜಿ ಕಾರ್ಯಗ್ಲ ಎಡ್ಡೆ ಕಾರ್ಯಗಾಡ್ ನಮ್ಮ ಜೀವನಗಾಡ್ ದೇವೆರ್ನ ಆಶೀರ್ವಾದ ಏಪಲ ಮುಖ್ಯ. ಸೊ ಎಂಕುಲೊಂಜಿ ಎಡ್ಡೆ ಕಾರ್ಯಗ್ ಜೈದ, ಸೊ ದೇವೆರ್ನ ಆಶೀರ್ವಾದ ಪಡೆಯೊಡು ಪಂದ್ ಪ್ರತಿಯೊಂಜಿ ಟೈಮ್ ತಿಕ್ಕಲ್ನ ಎಂಕುಲು ಆ ದೇವೆರೆಗ್ ಅಡ್ಡ ಬೂರುವ. ಸೊ ಅಂಚಾದ್ ಫಸ್ಟ್ ಆಫ್ ಆಲ್ ಎಂಕ್ ಎನ್ನ ಹಸ್ಬೆಂಡ್ ತಿಕ್ದಿನ ಎನ್ನ ಮಾಮಲ್ಲ ಪುಣ್ಯ ಅಂದೇ ಪನೊಡು. ಸೊ ಅಂಚಾದ್ ಯಾನ್ ಏಪಲ ದೇವೆರೆಗ್ ಚಿರಋಣಿ ಆದಿಪ್ಪೆ. ಸೊ ಓಕೆ, ಕಟೀಲು ದೇವಸ್ಥಾನ ರಿಪೇರಿ ಆವೊಂದುಂಡು. ಸೊ ದೇವೆರ್ನ ಅನ್ನ ಪ್ರಸಾದ ಸ್ವೀಕಾರ ಮಲ್ತುದು ನಮ್ಮ ಮುಲ್ಪರ್ದ್ ಪಿದಾಡುವ. ಗಹನಗ್ ಐಸ್ ಕ್ರೀಮ್ ಬೋಡುಗೆ, ಸೊ ಐಸ್ ಕ್ರೀಮ್ ಗೆತೊಂದು ಈ ವ್ಲಾಗ್ ಯಾನ್ ಎಂಡ್ ಮಲ್ತೊಂದುಲ್ಲೆ. ಇಂತ ಈ ಎಲ್ಯ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.